Audio Jungle.
Ranganath ಅವರು ಇವರು ತೀರ್ಕೊಂಡ್ಬಿಟ್ಟಿದ್ರು, ನಾಗೇಗೌಡರು. ಹೋದು ಅಲ್ಲಿಗೆ. ಹೋದಾಗ ಕೊನೆಗೆ ನಾನು ಅವ್ರ ಜೊತೆ ಹೋಗಿರ್ಲಿಲ್ಲ. ಬಾಯಲ್ಲಿ ನನ್ನ ಜೊತೆ ಅಂತ ಏರ್ಪೋರ್ಟ್ ಹೆಲಿಕಾಪ್ಟರ್ ಕುಂಡಿಸ್ಕೊಂಡು ಕುಂಡಿಸ್ಕೊಂಡು. ಎಲ್ಲರಿಗೂ ನಮಸ್ಕಾರ. ನನ್ನ ಧರ್ಮಪತ್ನಿ ಫೋನ್ ಮಾಡಿದ್ದಾಳೆ, ನೋಡ್ಕೊಳ್ಳಿಲ್ಲ. ನನ್ನ ಮಗಳು ಫೋನ್ ಮಾಡಿದ್ದಾಳೆ, ನೋಡ್ಕೊಳ್ಳಿಲ್ಲ. ಆಮೇಲೆ ನನ್ನ ಗನ್ಮನ್ ಬಂದು ಎಬ್ಬರಿಸ್ದ, ಪತ್ನಿ ಫೋನ್ ಮಾಡಿದ್ದಾರೆ ಅಂತ, ಈ ತರ ಆಗಿದೆ ಅಂತ ಹೇಳಿದ್ರು. ಹೊರಟು ವಿಧಿನೇ ಇಲ್ಲ. ಎಲ್ಲ ಗೊತ್ತಿದೆ, ನನ್ನ ರಾಜಕಾರಣದ ಬದುಕಿನಲ್ಲಿ ತಂದೆ ಮಗಂಗೆ ಯಾವ ರೀತಿ ಪೋಷಣೆ ಮಾಡ್ತಿದ್ರು, ಪೋಷಣೆ ಮಾಡಿ ಇಲ್ಲಿವರೆಗೂ ಬೆಳೆಸಿದ್ದಾರೆ. ಫಸ್ಟ್ ಟಿಕೆಟ್ ಕೊಟ್ಟರು. ಯೂತ್ ಕಾಂಗ್ರೆಸ್ ಇದು ವಿದ್ಯಾರ್ಥಿ ನಾಯಕರಾಗಿದ್ದಾಗ ಬಂಗಾರಪ್ಪನವರು ಅವರ ಜೊತೆಯಲ್ಲಿ ವಿದ್ಯಾರ್ಥಿ ನಾಯಕ ಇದ್ದಾಗ ಅವ್ರ ಪಕ್ಷದ ಅಧ್ಯಕ್ಷರಾಗಿದ್ದರು. ಅವ್ರ ಮಂತ್ರಿ ಮಂಡಲದಲ್ಲಿ ಮಂತ್ರಿ ಮಾಡಿಕೊಂಡ್ರು. ಅದಾದ್ಮೇಲೆ ಬಂಗಾರಪ್ಪನವರು ಪಾರ್ಟಿ ಬಿಟ್ಟು ಹೋಗುವಂತ ಸಂದರ್ಭ ಇತ್ತು. ಎಸ್ ಎಂ ಕೃಷ್ಣ ಅವ್ರ ಜೊತೆ ಇದ್ದವನಲ್ಲ, ಆಗಿದ್ರು. ನಮ್ಗೂ ಅವ್ರಿಗೂ ಸಮಾಜ, ಕುಲ ಬಾಂಧವ ಏನೇನೋ ವಿಚಾರ ಇತ್ತು. ಬೆಳೆಯುವಂತ ಬೇಕಾದಷ್ಟೆಲ್ಲ ಅವಕಾಶಗಳೆಲ್ಲ ಇತ್ತು. ನಾನು ಬಂಗಾರಪ್ಪನವ್ರನ್ನ ಹೋಗಿ ಕೇಳಿದೆ, ನಾನು ಬೇಕು. ಹಾಗೆ ಬಂಗಾರಪ್ಪನವರು ಅಷ್ಟೊತ್ತಿಗೆ ಪಕ್ಷ ಬಿಡಬೇಕು, ಅವರ ಮುಖ್ಯಮಂತ್ರಿ ಸ್ಥಾನ ಹೋಗುವಂತ ಸಂದರ್ಭ. ಇನ್ನ ಪಕ್ಷ ಬಿಟ್ಟಿರ್ಲಿಲ್ಲ ಅವರು. ಇಬ್ರು ಅವ್ರ ಮನೆ ಹೋಗಿ ಕೇಳ್ದೋ, ಬೇಕು ನಾವು ಹಿಂದೆ ಬಾ ಅಂತ ಕರೀಲಿಲ್ಲ, ನನಗೆ ಕರೀಲಿಲ್ಲ. ಎಸ್ ಎಂ ಕೃಷ್ಣ ಅವ್ರ ಹತ್ರಕ್ಕೆ ಹೋಗುವಂತ ಕಳಿಸಿದವರು ನನಗೆ ಬಂಗಾರಪ್ಪನವರು.
ರಾಜಕಾರಣ ನನ್ನ ಅವರ ಜೊತೆಯಲ್ಲಿ ಪ್ರಾರಂಭ ಆಯಿತು. ಸಾಹೇಬರು ಹೇಳ್ದಂಗೆ ಅವ್ರನ್ನ ಪಕ್ಷದ ಅಧ್ಯಕ್ಷ ಮಾಡುವಾಗ ನಗ್ತಾ ಇದ್ರು ಕೆಲವರೆಲ್ಲ. ನಾನು, ನಮ್ಮ ಜಯಚಂದ್ರ, CM Lingappa, Shivamurthy, Nafees father, ಐದು ಜನ ಏನೇನ್ ಮಾಡಿದೀವಿ ಅನ್ನೋದು ತಿಂಗಳುಗಟ್ಟಲೆ ಡೆಲ್ಲಿಲಿ ಕ್ಯಾಂಪ್ ಹಾಕಿ ಅವ್ರನ್ನ ಸೋತಾಗ ರಾಜ್ಯಸಭಾ ಸದಸ್ಯರು ಮಾಡಲಿಕ್ಕೆ ಏನೆಲ್ಲ ನಡೀತು, ಆಮೇಲೆ ಸಂಪುಟ ಹೆಂಗ್ ರಚನೆ ಆಯಿತು, ಇವೆಲ್ಲ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಹಳ ಒತ್ತು ಬೇಕಾಗ್ತದೆ. ಬೆಳೆದಂಗೆ ಕ್ಯಾಬಿನೆಟ್ ಬರದೆ ನಾನು ಸೇರಿಸ್ಕೋಬೇಕು, ಯಾರು ಮಾಡಬೇಕು ಅಂತ. ಸಾಹೇಬ್ರು ನಮ್ಗೆ ಧರಮ್ ಸಿಂಗ್ ಸರ್, ಏನೇಯ ನಾವಿಬ್ರು ಯಾವಾಗಲೂ ಇರಬೇಕಾದವರು, ಆರು ಜನ ಸೇರಿಸ್ಬಿಟ್ಟಿದ್ಯಾ ಅಂತ ನಮ್ಗೆ ಬೈದ್ರು. ಪರಮೇಶ್ವರ್ ಅವರು ಇರ್ಲಿಲ್ಲ, ಮಂತ್ರಿಮಂಡಲದಲ್ಲಿ ಇರ್ಲಿಲ್ಲ. ಇವತ್ತು ಬಹಳ ಜನ ಮಾತಾಡ್ಬೋದು ಅಷ್ಟೇ. ಆ ವೇಣುಗೋಪಾಲ್ ಕರ್ಕೊಂಡು ಸೊ ವೆಸ್ಟ್ ಎಂಡ್ ಬಂದ್ರು ಅವರು. ನಾನು ಹೇಳಿದೆ, ನೀವು ಸೆಕೆಂಡ್ ಲೈನ್ ಜನರಲ್ಶಿಪ್ ಜನರ ಇದನ್ನ ಬೆಳೆಸ್ಕೊ. ಏ ರಂಗನಾಥ್ ಇದಾರಪ್ಪ, ಖರ್ಗೆ ಇದ್ದಾರೆ, ಇನ್ನೊಂದೆಲ್ಲ ಸೇರ್ಸಕ್ಕಾಯ್ತದೆ ಅಂತ.